ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬ್ಯಾಂಗ್ಳೂರ್ ಮಲ್ಲೇಶ್ವರಂನ ವರ್ಣ ಹ್ಯಾಂಡಿಕ್ರಾಫ್ಟ್ ಅವ್ರದ್ದು ದೀಪಾವಳಿ ದಿಯಾ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಹತ್ರ ಬರ್ತಿರೋದ್ರಿಂದ ಕಂಪ್ಲೀಟ್ ಶಾಪು ನಿಮಗೆ ಪೂರ್ತಿ ಬರೀ ದೀಪಗಳಿಂದನೇ ತುಂಬಿರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ದೀಪಗಳು ಸ್ಟಾರ್ಟ್ ಆಗುತ್ತೆ. ಒಂದು ತೌಸಂಡ್ ಪ್ಲಸ್ ವೆರೈಟಿ ದೀಪಗಳನ್ನ ಇದೊಂದೇ ಜಾಗದಲ್ಲಿ ನೋಡ್ಬೋದು. ಎಲ್ಲ ಕಲೆಕ್ಷನ್ಸ್ಗೂ ವಿತ್ ಪ್ರೈಸಸ್ ಲೇಬಲ್ನ ಮಾಡಿರ್ತಾರೆ. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ತರಿಸಿದ್ದಾರೆ. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ಶಾಪ್ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು Malleshwaram ninth cross post office ರೋಡ್ನಲ್ಲಿ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇದೇ ವರ್ಣ ಹ್ಯಾಂಡಿಕ್ರಾಫ್ಟು. ಹೊರಗಡೆ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀರಲ್ಲ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ, ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ. Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ವರ್ಣ ಹ್ಯಾಂಡಿಕ್ರಾಫ್ಟ್ ಮಲ್ಲೇಶ್ವರಂಗೆ ಬಂದಿದ್ದೀನಿ. ಸೊ ಲಾಸ್ಟ್ ಮಂತ್ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಈ ಸಲ ದೀಪಾವಳಿ ಹಬ್ಬಕ್ಕೆ ಫುಲ್ಲು ನಿಮಗೆ ದೀಪಗಳ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಈ ಸಲ ದಸರಾಗೆ ಬರೀ ದಸರಾ ಗೊಂಬೆಗಳನ್ನ ಇಟ್ಟಿದ್ರು. ಹಾಗಾಗಿ ಈ ಸಲ ದೀಪಾವಳಿಗೆ ಬರೀ ದೀಪಾವಳಿ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಇದೆಲ್ಲ ದೀಪಗಳು ಬಂದು ನೋಡಿ, ಇದು ಫುಲ್ಲು ಎಷ್ಟು ದೀಪಗಳು ಬಂದಿದೆ. ಇದು ಬಂದು ನಿಮಗೆ ಎರಡೂವರೆ ಸಾವಿರ ಆಗುತ್ತೆ. ಫುಲ್ಲು ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಚಿಕ್ಕದು ಕೂಡ ಸಿಗುತ್ತೆ. ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಎಲ್ಲದಕ್ಕೂ ವಿತ್ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ ನೋಡಿ. ಸೊ ಈ ದೀಪ ಬಂದು ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಚೆನ್ನಾಗಿದೆ. ಮೇಲೆ ನಿಮಗೆ ಗೋಲ್ಡ್ ಕಲರ್ ಕೋಟೆಡ್ ಮಾಡಿದ್ದಾರೆ. ಇದೇ ಥರ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಇದು ಬಂದು ಪೀಠ ಫೋರ್ ಫಿಫ್ಟಿ ರುಪೀಸು. ತುಂಬ ಚೆನ್ನಾಗಿ ಬಂದಿದೆ. ಕಲಂಕಾರಿ ಡಿಸೈನಲ್ಲಿ ಮಾಡಿದ್ದಾರೆ ಮತ್ತು ಬೀಡ್ಸ್ ವರ್ಕು ಸಖತ್ತಾಗಿದೆ. Four fifty rupees. ಇದು ಬಂದು ನಿಮಗೆ ದೀಪಲ್ಲೇ ಕಂಬ ಟೈಪ್ ಬರುತ್ತೆ. ಟೂ ಏಯ್ಟಿ ರುಪೀಸ್ ಆಗುತ್ತೆ. ಸೊ ಇಲ್ಲೆಲ್ಲ ಜೋಡಿಸಿದ್ದಾರೆ ನೋಡಿ. ಟೂ ಏಯ್ಟಿ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದು ಕ್ಯಾಂಡಲ್ ಟೈಪ್ ಇದೆ. ತರ್ಟಿ ಫೈವ್ ರುಪೀಸು. ಪಿಕ್ಕಿನಿ ತರ್ಟಿ ಫೈವ್ ರುಪೀಸು. ಸೊ ನಿಮಗೆ ರೌಂಡ್ ಶೇಪ್ ಬೇಕಾ ಅಥವಾ ಫ್ಲವರ್ ಡಿಸೈನ್ ಬೇಕಾ, ಅದು ಕೂಡ ಆಪ್ಷನ್ಸ್ ಇದೆ. ತರ್ಟಿ ಫೈವ್ ರುಪೀಸ್ ಆಗುತ್ತೆ ಅಷ್ಟೇ ಇದು. ಚೆನ್ನಾಗಿದೆ. ಇದು ಅದರಲ್ಲೇ ಸ್ವಲ್ಪ ಸ್ಮಾಲ್ ಬರುತ್ತೆ. ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ ಇದು. ಇದರಲ್ಲೂ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ. ಚೆನ್ನಾಗಿದೆ. Twenty five rupees only. ಇದು ಬಂದು ಫೈವ್ ಪೀಸ್ ಬರುತ್ತೆ. ಸೊ ದೀಪದ ಕೆಳಗಡೆ ನಿಮ್ಗೊಂದು ಬಟನ್ ಕೊಟ್ಟಿರ್ತಾರೆ. ಬಟನ್ನ ಪ್ರೆಸ್ ಮಾಡಿದ್ರೆ ದೀಪ ಆನ್ ಆಗುತ್ತೆ. ಇದು ಫುಲ್ಲು ನಿಮಗೆ ಫೈವ್ ಪೀಸ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ. ಚೆನ್ನಾಗಿದೆ. ಆ್ಯಂಡ್ ಈ ಟೈಪ್ ಸಿಗುತ್ತೆ. ಇದು ಫೋರ್ ಪೀಸ್ಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಚೆನ್ನಾಗಿದೆ. ಇದು ಕೂಡ ನಿಮಗೆ ಬಟನ್ ಟೈಪು. ಬಟನ್ನ ಆನ್ ಮಾಡಿದ್ರೆ ಮೇಲೆ ನಿಮಗೆ ಲೈಟ್ ಬರುತ್ತೆ. ಸಿಲ್ವರ್ ಕಲರು, ಗೋಲ್ಡ್ ಕಲರು ಮತ್ತು ರೆಡ್ ಕಲರು, ಯಾವ ಥರ ಬೇಕು ಕಲರ್ಸ್ ಆಪ್ಷನ್ಸ್ ಇದೆ. ಈ ಥರ ಟ್ರೇನಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ವಿತ್ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ, ಲೇಬಲ್ ಮಾಡಿದ್ದಾರೆ ನಿಮಗೆ. ಮೆಟಲಲ್ಲಿ ಲೀಫ್ ಡಿಸೈನ್ ಬಂದಿದೆ ವಿತ್ ದೀಪ. ನೂರ ಎಂಬತ್ತು ರೂಪಾಯಿ. ಒಂದು ದೀಪಕ್ಕೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅದರಲ್ಲೇ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ ಇಲ್ಲೆಲ್ಲ. ಸೊ ಈ ಥರನೂ ಇದೆ. ಇದು ಬಂದು ನೂರ ಎಂಬತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ. One eighty rupees. So ಅದರಲ್ಲೇ ಈ ಥರದ್ದು ಇದೆ. ಇದು ಕೂಡ ಒನ್ ಏಯ್ಟಿ ರುಪೀಸು. ಆ್ಯಂಡ್ ಈ ಥರ ಡಿಸೈನ್ ಬೇಕಂದರೆ ಅದು ಕೂಡ ಇದೆ. ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಇದು ಬಂದು ಟೂ ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ.
ಇದು ಕೂಡ ನೂರ ಎಂಬತ್ತು ರೂಪಾಯಿ. ಇದು ಬಂದು ಫುಲ್ಲು ಸ್ಟೋನ್ ವರ್ಕು, ವುಲ್ಲನ್ ವರ್ಕಲ್ಲಿ ಮಾಡಿದ್ದಾರೆ. ಮಧ್ಯ ಕ್ಯಾಂಡಲ್ ಇಟ್ಟಿದ್ದಾರೆ. ಇದು ಬಂದು ನಿಮಗೆ ಒನ್ ಏಯ್ಟಿ ಫೈವ್ ರುಪೀಸ್, ನೂರ ಎಂಬತ್ತೈದು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ದೀಪದ ಮುಂದೆ ಇದನ್ನು ಇಟ್ಟರೆ ಚೆನ್ನಾಗಿರುತ್ತೆ ನೋಡಿ. ಇದು ಸೇಮ್ ಅಲ್ಲೇ ಹೆವಿ ವರ್ಕ್ ಮಾಡಿದ್ದಾರೆ. ಟೂ ಸಿಕ್ಸ್ಟಿ ಫೈವ್ ರುಪೀಸು. ಮಧ್ಯ ಕ್ಯಾಂಡಲ್ ಇದೆ. ಇದು ಕವಡೆನಲ್ಲಿ ಮಧ್ಯ ದೀಪ ಇಟ್ಟಿದ್ದಾರೆ ನೋಡಿ, ಸುತ್ತ ಕವಡೆ ವರ್ಕ್ ಮಾಡಿದ್ದಾರೆ. ಇದು ಟೂ ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ. ಚೆನ್ನಾಗಿದೆ. ನಾರ್ಮಲ್ಲು ಬ್ರಾಸ್ ದೀಪಗಳು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಸ್ಮಾಲ್ ಸೈಜು, ಬಿಗ್ ಸೈಜು, ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲಬಲ್ ಇದೆ. ಸೈಜ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ ನೋಡಿ. ಚೆನ್ನಾಗಿದೆ ಇದೆಲ್ಲ. ಸೊ ಇದು ಬಂದು ಫೈವ್ ಟ್ವೆಂಟಿ ರುಪೀಸು, ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಇದು. ಇದು ನೋಡಿ ಯಾವ ಥರ ಇದೆ ಅಂತ. ಸೊ ಮಧ್ಯದಲ್ಲಿ ದೀಪ ಇಟ್ಕೋಬೋದು ನೀವು. ಅದರೊಳಗಡೆ ನೀರು ಹಾಕಿ ಮಧ್ಯ ಕ್ಯಾಂಡಲ್ ಬೇಕಾದರೂ ಇಟ್ಕೋಬೋದು. ಟೂ ಟ್ವೆಂಟಿ ಫೈವ್ ರುಪೀಸು. ಒಂದು ಪೀಸ್ಗೆ ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಮೇಲೆ ನಿಮಗೆ ರೆಡ್ ಕಲರ್ ಕೋಟಿಂಗ್ ಬೇಕಾ ಅಥವಾ ವೈಟ್ ಕಲರ್ ಬೇಕಾ, ಬೇರೆ ಬೇರೆ ಕಲರ್ಸು ಆಪ್ಷನ್ಸ್ ಇದೆ ನೋಡಿ. ಚೆನ್ನಾಗಿದೆ. ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ಇದಕ್ಕೆ. ಈ ಡಿಸೈನ್ ಬಂದು ಟೂ ಸೆವೆಂಟಿ ಫೈವ್ ರುಪೀಸು. ಇದು ಒಂಥರ ಹ್ಯಾಂಗಿಂಗ್ ಟೈಪ್ ಇದೆ, ಮಧ್ಯ ದೀಪ ಇಟ್ಕೋಬೋದು. ಅದರಲ್ಲೇ ಬೇರೆ ಡಿಸೈನು ಸ್ಟೋನ್ ವರ್ಕ್ ಮಾಡಿದ್ದಾರೆ. ಹ್ಯಾಂಗಿಂಗ್ ಮಾಡಿ ಮಧ್ಯ ದೀಪ ಇಟ್ಕೋಬೋದು. ಟೂ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ. ಇದು ಸುಮ್ಮನೆ ಕ್ಯಾಂಡಲ್ ಇಟ್ಕೊಳ್ಳೋಕ್ಕಾಗುತ್ತೆ. ಇದು ಬಂದು ಏಯ್ಟಿ ರುಪೀಸು. ಫೈವ್ ಪೀಸ್ಗೆ ಏಯ್ಟಿ ರುಪೀಸು. ಇದ್ರೊಳಗಡೆ ನೀವು ಕ್ಯಾಂಡಲ್ ಇಟ್ಕೊಂಡು ದೀಪ ಹಚ್ಕೋಬೋದು. ಅದರಲ್ಲಿ ನಿಮಗೆ ಪ್ಲಾಸ್ಟಿಕಲ್ಲಿ ಸಿಗುತ್ತೆ. ಫೈವ್ ಪೀಸ್ ಬರುತ್ತೆ, ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ ಇದು. ಸೊ ಬಟನ್ ಆನ್ ಮಾಡಿದ್ರೆ ಲೈಟ್ ಬರುತ್ತಲ್ಲ, ಆ ಥರದ್ದು ಚೆನ್ನಾಗಿದೆ. ಇದು ಒಂದು ಮೆಟಲಲ್ಲಿ ದೀಪಗಳು, ಟೂ ಸೆವೆಂಟಿ ರುಪೀಸು. ಒಂದು ಪೇರ್ಗೆ ಟೂ ಸೆವೆಂಟಿ ರುಪೀಸು. ಎರಡು ದೀಪ ಬರುತ್ತೆ. ಬೇರೆ ಬೇರೆ ಡಿಸೈನ್ಸಲ್ಲಿ ಇಲ್ಲೆಲ್ಲ ಇಟ್ಟಿದ್ದಾರೆ. ಡಿಸೈನ್ ಬಂದು ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದು ಮಣ್ಣಿನ ದೀಪ, ಚೆನ್ನಾಗಿದೆ. ನೂರ ಐವತ್ತು ರೂಪಾಯಿ. ನೂರ ಐವತ್ತು ರೂಪಾಯಿಗೆ ನಿಮಗೆ ಫೋರ್ ಪೀಸ್ ಬರುತ್ತೆ. ಸೊ ಈ ಥರ ರೆಡಿ ಮಾಡಿಟ್ಟಿದ್ದಾರೆ ಪ್ಯಾಕಿಂಗು, ಚೆನ್ನಾಗಿದೆ. ನೂರ ಐವತ್ತು ರೂಪಾಯಿಗೆ ನಾಲ್ಕು ಪೀಸ್ ಬರುತ್ತೆ. ಫುಲ್ಲು ನಿಮಗೆ ಪಾಟ್ ಫುಲ್ಲು ಥ್ರೆಡ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಪ್ಲೈನು, ಮೇಲೆ ಪೇಂಟ್ ವರ್ಕ್ ಮಾಡಿದ್ದಾರೆ. ಇದು ಬಂದು ನಿಮಗೆ ಎಷ್ಟಾಗುತ್ತೆ? ಒನ್ ಫಿಫ್ಟಿ ರುಪೀಸೇ ಆಗುತ್ತೆ. ವಿತ್ ಕ್ಯಾಂಡಲ್ ಇದೆ, ಫೋರ್ ಪೀಸ್ ಬರುತ್ತೆ, ಒನ್ ಫಿಫ್ಟಿ ರುಪೀಸು. ಇದು ಸ್ವಲ್ಪ ದೊಡ್ಡ ಸೈಜು, ವಿತ್ ಕ್ಯಾಂಡಲ್ ಬರುತ್ತೆ, ಚೆನ್ನಾಗಿದೆ. ಇದು ವಿತ್ ಕ್ಯಾಂಡಲ್ಲು ಮತ್ತು ದೀಪ ಬರುತ್ತೆ. ನೈಂಟಿ ರುಪೀಸ್ ಆಗುತ್ತೆ ನೋಡಿ ಇಷ್ಟಿಗೆ. ಒಂದು ಪ್ಯಾಕೆಟ್ಗೆ ನೈಂಟಿ ರುಪೀಸ್ ಆಗುತ್ತೆ, ವಿತ್ ಕ್ಯಾಂಡಲ್ ಇದೆ. ಇದು ಕೂಡ ಮಣ್ಣಿಂದು, ಟೂ ಹಂಡ್ರೆಡ್ ರುಪೀಸು. ಎಷ್ಟಿದೆ ಇದಿಷ್ಟು? ಒಂದು ಪ್ಯಾಕೆಟ್ಗೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟ್ವೆಂಟಿ ಫೋರ್ ಪೀಸ್ ಬರುತ್ತೆ. ಇದು ಬೇರೆ ಡಿಸೈನು, ಸ್ಮಾಲ್ ಬರುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಟ್ವೆಂಟಿ ಫೋರ್ ಪೀಸ್ ಬರುತ್ತೆ ನೋಡಿ. ಚೆನ್ನಾಗಿದೆ ಡಿಸೈನ್ ಎಲ್ಲ. ಇದು ಕೂಡ ಮಣ್ಣಿಂದು. ಇದು ಮಣ್ಣಿಂದೇನೆ, ತುಂಬಾ ಚೆನ್ನಾಗಿದೆ. Round shape, two hundred rupees. ಇನ್ನೂರು ರೂಪಾಯಿಗೆ ಇಪ್ಪತ್ನಾಲ್ಕು ಪೀಸ್ ಬರುತ್ತೆ, ಚೆನ್ನಾಗಿದೆ. ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವರ್ಣ ಹ್ಯಾಂಡಿಕ್ರಾಫ್ಟ್ ಅಂತ. ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ಮಲ್ಲೇಶ್ವರಂ ನಿಯರು ಮಹಾಗಣಪತಿ ಟೆಂಪಲ್ ಆಪೋಸಿಟು, ನೈನ್ತ್ ಕ್ರಾಸಲ್ಲಿ ಬರುತ್ತೆ. ಸೊ ಈ ಥರ ಡಿಸೈನಲ್ಲೂ ಇದೆ ನೋಡಿ. ಇದೆಲ್ಲ ಟೂ ಹಂಡ್ರೆಡ್ ರುಪೀಸು, ಇಪ್ಪತ್ನಾಲ್ಕು ಪೀಸ್ ಬಂದ್ಬಿಡುತ್ತೆ.
ಇದು ಟೂ ಏಯ್ಟಿ ರುಪೀಸ್, ನಾಲ್ಕು ಪೀಸ್ ಬರುತ್ತೆ. ಇನ್ನೂರ ಎಂಬತ್ತು ರೂಪಾಯಿಗೆ ನಾಲ್ಕು ಪೀಸು. ಇದು ಗಾಜಿಂದು ನೂರ ಐವತ್ತು ರೂಪಾಯಿ, ಒಂದು ಪೀಸಿಗೆ ನೂರ ಐವತ್ತು ರೂಪಾಯಿ ಆಗುತ್ತೆ. ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಗೋಲ್ಡ್ ಕಲರು, ರೆಡ್ಡು, ಪಿಂಕು ಈ ಥರ ಬೇರೆ ಬೇರೆ ಸಿಗುತ್ತೆ. ಸಿಂಗಲ್ ಪೀಸ್ಗೆ ನೂರ ಐವತ್ತು ರೂಪಾಯಿ ಆಗುತ್ತೆ. ಅದರಲ್ಲಿ ಒಳಗಡೆ ನೀವು ಬೇಕಾದರೆ ಕ್ಯಾಂಡಲ್ ಇಟ್ಟು ದೀಪ ಹಚ್ಕೋಬೋದು. ಇದು ಅಷ್ಟೇ ಗ್ಲಾಸಿಂದು ಚೆನ್ನಾಗಿದೆ ನೋಡಿ.
ನೀರಿಲ್ಲ ಬಿಡು ಅದ್ರಲ್ಲಿ.
ಸೊ ಈ ಟೈಪಲ್ಲೂ ಇದೆ. ಆ್ಯಂಡ್ ಇದು ನೋಡಿ ಡಿಸೈನ್ ಯಾವ ಥರ ಇದೆ ಅಂತ. ಇದೆಷ್ಟು ಮೇಡಮ್ ಇದು? ಇದು ಬಂದು ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ನೋಡಿ, ಒನ್ ಟ್ವೆಂಟಿ ಫೈವ್ ರುಪೀಸು. ಚೆನ್ನಾಗಿದೆ. ಸೊ ಅದರಲ್ಲೇ ಬೇರೆ ಬೇರೆ ಡಿಸೈನು ಈ ಥರ ಬೌಲ್ ಟೈಪ್ಸ್ ಕೂಡ ಇದೆ. ಇದು ಕೂಡ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ with chargeable, three fifty rupees. Battery light ಇಡ್ಬೋದಾ? Okay, transparent, ಬೆಳಕು ಕಾಣಿಸುತ್ತೆ ಗಾಜಿಂದಾಗಿರೋದ್ರಿಂದ. ಸೊ ನಿಮಗೆ ಬೆಳಕು ಕಾಣಿಸುತ್ತೆ. ಒನ್ ಫಿಫ್ಟಿ ರುಪೀಸು. ಅದು ಸಪ್ರೇಟಾಗಿ ತೊಗೋಬೇಕಲ್ಲ ಅದು. ಈ ಟೈಪ್ ಬಂದು ಹಂಡ್ರೆಡ್ ರುಪೀಸು, ನೂರು ರೂಪಾಯಿ ಆಗುತ್ತೆ ಇದು. ಅದರೊಳಗಡೆ ಐದು ದೀಪ ಬರುತ್ತೆ ಒಂದು ಸೆಟ್ಟಲ್ಲಿ. ಇದು ಬಂದು ಅರವತ್ತು ರೂಪಾಯಿ ಆಗುತ್ತೆ. ಒಂಥರ ಡಿಸೈನ್ ಇದೆ ಇದು, ಅರವತ್ತು ರೂಪಾಯಿ ಸಿಂಗಲ್ ಪೀಸು. ಈ ಡಿಸೈನ್ ಬಂದು ಅರವತ್ತು ರೂಪಾಯಿ, ಸಿಕ್ಸ್ಟಿ ರುಪೀಸು. ಚೆನ್ನಾಗಿದೆ. ಇದು ತುಳಸಿ ಪಾಟ್ ಟೈಪ್ ಇದೆ, ಬಟ್ ದೀಪ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಬಂದು ನಾಲ್ಕು ಪೀಸ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಇಲ್ಲಿ ಇನ್ನೂ ಬೇಜಾನು ಡಿಸೈನ್ಸ್ ಇದೆ. ಇದು ಬಂದು ಆರುನೂರ ಐವತ್ತು ರೂಪಾಯಿ ಆಗುತ್ತೆ.
ಚೆನ್ನಾಗ್ ಕಾಣ್ಸುತ್ತೆ.
ಪಾಟ್ ಒಳಗಡೆ ನಿಮಗೆ ಕ್ಯಾಂಡಲ್ ಇಟ್ಟು ಡಿಸೈನ್ ಮಾಡಿರೋವಂಥದ್ದು.
ಚಿಕ್ಕ ಚಿಕ್ಕ ಬಂದಿದಾವೆ ಸರ್, ಗೋಲ್ಡ್ ಕಲರ್ದು ಅಲ್ಲಿದೆ ಟ್ರೈಯಲ್ಲಿ.
ಆರುನೂರ ಐವತ್ತು ರೂಪಾಯಿ, ಟ್ವೆಂಟಿ ಫೋರ್ ಪೀಸ್ ಬರುತ್ತೆ. ಚೆನ್ನಾಗಿದೆ. ಸೊ ಇಲ್ಲೆಲ್ಲ ನೋಡಿ ಇಟ್ಟಿದ್ದಾರೆ, ಈ ಥರ ಜೋಡಿಸಿದ್ದಾರೆ.
ಅವು ಒಂದೊಂದು ಬೆಲ್ಲ ಹಾಕ್ಬಿಡೋಣ ಅಲ್ಲಿ.
ಒಂದು ಟ್ರೇಗೆ ಆರುನೂರ ಐವತ್ತು. ಇದು ನಾಲ್ಕು ದೀಪ ಬರುತ್ತೆ, ಬರೀ ಅರವತ್ತು ರೂಪಾಯಿ. ನಾಲ್ಕು ದೀಪ ಬರುತ್ತೆ, ಚೆನ್ನಾಗಿದೆ.
ಇಪ್ಪತ್ತು ರೂಪಾಯಿಗೆ ಆರು
ಇದು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಆರು ಪೀಸ್ ಬರುತ್ತೆ. ಇದೆಲ್ಲ ದೀಪಗಳೇನೆ, ನಾನ್ನೂರ ಐವತ್ತು ರೂಪಾಯಿ.
ಅವು ಚಿಕ್ಕ
ಇದು ನೋಡಿ ಹೌಸ್ ಡಿಸೈನ್ ಮಾಡಿದ್ದಾರೆ, ಒಳಗಡೆ ಈ ಥರ ದೀಪ ಇಟ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹೌಸ್ ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿದೆ. ಇದು ಬಂದು ಪಾಟ್ ಒಳಗಡೆ ವಿತ್ ಕ್ಯಾಂಡಲ್ ಬಂದಿದೆ, ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ನಾಲ್ಕು ಪೀಸ್ಗೆ. ಇದು ಬಂದು ನಾಲ್ಕಕ್ಕೆ ಬರೀ ಅರವತ್ತು ರೂಪಾಯಿ, ಸಿಕ್ಸ್ಟಿ ರುಪೀಸ್ ಓನ್ಲಿ. ಚೆನ್ನಾಗಿದೆ. ಇದು ಅಷ್ಟೇ ನಾಲ್ಕಕ್ಕೆ ಅರವತ್ತು ರೂಪಾಯಿ ಓನ್ಲಿ, ಸಿಕ್ಸ್ಟಿ ರುಪೀಸ್ ಅಷ್ಟೇ. ಇದು ನೋಡಿ ಒಂದಕ್ಕೆ ತ್ರೀ ಫಿಫ್ಟಿ ರುಪೀಸು, ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಥರ ಮಾಡಿದ್ದಾರೆ, ತ್ರೀ ಫಿಫ್ಟಿ ರುಪೀಸು, ಸಖತ್ತಾಗಿದೆ. ಬೇರೆ ಬೇರೆ ಕಲರ್ಸಲ್ಲಿ ಆಪ್ಷನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಒಂದು ಗುಂಡು ಮಣಿ ಹಾಕಿ ಒಳಗಡೆ.
ಇದು ನೋಡಿ ಫಿಶ್ ಡಿಸೈನ್ ಇದೆ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. ತ್ರೀ ಫಿಫ್ಟಿ ರುಪೀಸು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಎಲ್ಲದು ಕೂಡ ನಿಮಗೆ ಫಿಶ್ ಡಿಸೈನಲ್ಲೇ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರ ಮೆಟಲ್ ಟೈಪಲ್ಲಿ ಬೇಕಾ? ಇದು ಬಂದು ಚಿಕ್ಕದು ಬಂದು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಸೈಜ್ ಮೇಲೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, six fifty, eight fifty and ದೊಡ್ಡದು ಬಂದು ಸಾವಿರದ ನೂರೈವತ್ತು ಆ ಥರ ಚೆನ್ನಾಗಿದೆ. ಈ ಥರ ಬರುತ್ತೆ. ಅದರಲ್ಲೇ ಈ ಥರದ್ದು ಬೇಕಂದ್ರೂ ಅವೈಲೇಬಲ್ ಇದೆ.
ಸುತ್ತ ನೀವು ಇದ್ರೊಳಗಡೆ ಕ್ಯಾಂಡಲ್ ಇಟ್ಕೊಂಡು ಹಚ್ಬೋದು. ನೋಡಿ, ಇದೊಂಥರ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಮೇಲೆ ಪ್ರೈಸ್ ಹಾಕಿಲ್ಲ. ಪ್ರೈಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮಾಡ್ಬೋದು. ಸ್ಕ್ರೀನ್ಶಾಟ್ ತೊಗೊಂಡು ಅವರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿ ಚೆನ್ನಾಗಿದೆ ನೋಡಿ. ಈ ಥರದ್ದು ಕೂಡ ಸಿಗುತ್ತೆ. ಇದು ಬಂದು ತ್ರೀ ಫಿಫ್ಟಿ ರುಪೀಸ್. ಇದು ಚೆನ್ನಾಗಿದೆ. ಮೇಲೆ ನಿಮಗೆ ಲಕ್ಷ್ಮೀನ ವಿಗ್ರಹನ ಕೂರಿಸಿರೋಂಥದ್ದು. ಸೊ ಇದು ಬಂದು ವುಡನ್ನು, ಮೇಲೆಗಡೆ ಮಣ್ಣಿನ ದೀಪ ಇಟ್ಟಿದ್ದಾರೆ, ಸುತ್ತ ಪೇಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಅದರಲ್ಲೇ ನಿಮಗೆ ಬೇರೆ ಬೇರೆ ಡಿಸೈನ್ ಇದೆ ನೋಡಿ. ಇದು ಕೂಡ ನಿಮಗೆ ತ್ರೀ ಹಂಡ್ರೆಡ್ ರುಪೀಸು. ಗಣೇಶ ಲಕ್ಷ್ಮಿ ವಿಗ್ರಹನ ಕೂರಿಸಿದ್ದಾರೆ, ಚೆನ್ನಾಗಿದೆ. Three hundred rupees. ಇದು ಬಂದು ಟೂ ಫಿಫ್ಟಿ ರುಪೀಸು. ಈ ಡಿಸೈನ್ ಬಂದು ಈ ಬೇರೆ ಬೇರೆ ಕಲರ್ಸ್ ಇದೆ, ಟೂ ಫಿಫ್ಟಿ ರುಪೀಸು. ಇದೆಲ್ಲ ಬಂದು ನಿಮಗೆ ತ್ರೀ ಟ್ವೆಂಟಿ ಫೈವ್ ರುಪೀಸು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ಈ ಥರದ್ದೆಲ್ಲ. ಇದು ಬಂದು two twenty five rupees. Peacock design ಇದೆ, ಒಳಗಡೆ ದೀಪ ಇಟ್ಟಿದ್ದಾರೆ, ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಬೇರೆ ಬೇರೆ ಕಲರ್ಸ್ ಇದೆ ನಿಮಗೆ, ಚೆನ್ನಾಗಿದೆ. ಇದು ಒನ್ ಫಾರ್ಟಿ ಅಂತೆ ನೋಡಿ, ಆವಾಗಲೇ ಪ್ರೈಸ್ ಮಿಸ್ ಆಗಿತ್ತು, ಒನ್ ಫಾರ್ಟಿ. ಆ್ಯಂಡ್ ಇದು ಬಂದು ಟೂ ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿದೆ. ಇದು ಕೂಡ ಮಣ್ಣಿಂದ್ರಲ್ಲಿ ಮಾಡಿದ್ದಾರೆ, ಪಿಕಾಕಲ್ಲಿ ಸುತ್ತ ದೀಪ ಇಟ್ಟಿದ್ದಾರೆ. ಆರು ದೀಪ ಬರುತ್ತೆ, ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ ಇದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ಅದರಲ್ಲೇ ನೆಕ್ಸ್ಟ್ ಕಲರು ಚೆನ್ನಾಗಿದೆ, ಒಂಬೈನೂರ ಐವತ್ತು ರೂಪಾಯಿ, ಸಖತ್ತಾಗಿದೆ. ಇದು ಮೂರು ದೀಪ ಬರುತ್ತೆ ಪಿಕಾಕ್ ಡಿಸೈನಲ್ಲೇ, ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಚೆನ್ನಾಗಿದೆ. ಇದು ಬಂದು ಒನ್ ಫಿಫ್ಟಿ ರುಪೀಸು. ಇದು ಬಂದು ತ್ರೀ ಹಂಡ್ರೆಡ್ ರುಪೀಸು, ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಪೇರ್ಗೆ. ಅದರಲ್ಲೇ ಬೇರೆ ಕಲರು ಮುನ್ನೂರು ರೂಪಾಯಿ ಆಗುತ್ತೆ. ಇದು ಅಷ್ಟೇ ತ್ರೀ ಹಂಡ್ರೆಡ್ ರುಪೀಸು. ಇದು ನೋಡಿ, ನೀರು ಹಾಕಿ ಒಳಗಡೆ ದೀಪ ಇಡುವಂಥದ್ದು, ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ, ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ಸೊ ಸೈಜಸ್ಸು ಅವೈಲೇಬಲ್ ಇದೆ ನೋಡಿ. ಒಂಬೈನೂರ ಐವತ್ತು ರೂಪಾಯಿ ಸ್ಟಾರ್ಟಿಂಗ್ ಸೈಜ್ ಬಂದು. ಸೈಜ್ ಮೈ ವೈ ನಿಮಗೆ ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ದೊಡ್ಡದು ಬಂದು ನಿಮಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ. ಇದೆಲ್ಲ ತುಂಬ ದೊಡ್ಡದು, ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದು ಚಿಕ್ಕದು ಒಂಬೈನೂರ ಐವತ್ತು ರೂಪಾಯಿ, ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ನಾಲ್ಕು ದೀಪಕ್ಕೆ three fifty rupees. Packet wise ಈ ಥರ ರೆಡಿ ಮಾಡಿಟ್ಟಿದ್ದಾರೆ, ಮುನ್ನೂರ ಐವತ್ತು ರೂಪಾಯಿ ನಾಲ್ಕು ದೀಪಕ್ಕೆ. ಆ್ಯಂಡ್ ಈ ನೆಕ್ಸ್ಟ್ ಬಂದು ಇದೆಲ್ಲ ಪಿಂಗಾಣಿ ಟೈಪು, ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ಪೀಸು ನೂರ ಐವತ್ತು ರೂಪಾಯಿ. ಬೇರೆ ಬೇರೆ ಡಿಸೈನ್ಸು ಕಲರ್ಸು ಆಪ್ಷನ್ಸ್ ಇದೆ. One fifty rupees. ಇದು ಬಂದು ಎರಡು ದೀಪಕ್ಕೆ ಅರವತ್ತು ರೂಪಾಯಿ ಆಗುತ್ತೆ. ಈ ಥರ ಬರುತ್ತೆ, ಚೆನ್ನಾಗಿದೆ, ಅರವತ್ತು ರೂಪಾಯಿ. ಇದು ಕೂಡ ಪಿಂಗಾಣಿದು ನೂರು ರೂಪಾಯಿ, ಒಂದು ದೀಪಕ್ಕೆ ನೂರು ರೂಪಾಯಿ ಆಗುತ್ತೆ, ಹಂಡ್ರೆಡ್ ರುಪೀಸು. ಸೊ ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಇದು ತ್ರೀ ನೈಂಟಿ ಫೈವ್ ರುಪೀಸ್ ಆಗುತ್ತೆ, ಮುನ್ನೂರ ತೊಂಬತ್ತೈದು ರೂಪಾಯಿ, ತುಂಬ ಚೆನ್ನಾಗಿದೆ. ಈ ಥರ ಡಿಸೈನ್ ಬಂದು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಚೆನ್ನಾಗಿದೆ, ಫೋರ್ ಫಿಫ್ಟಿ ರುಪೀಸು. ಇದು ಕೂಡ ನಾನ್ನೂರ ಐವತ್ತು ರೂಪಾಯಿ. ಇದು ನಾನ್ನೂರ ಐವತ್ತು, ಇದು ನಾನ್ನೂರ ಐವತ್ತು. ಇದು ನಾಲ್ಕು ದೀಪಕ್ಕೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ದೀಪ ಅಲ್ಲ, ಒಂಥರ ಪಾಟ್ ಟೈಪ್ ಇದೆ, ಅದರೊಳಗಡೆ ನೀವು ಕ್ಯಾಂಡಲ್ ಹಾಕಿ ಅಂಟಿಸೋ ಥರ. ಮುನ್ನೂರ ಐವತ್ತು ರೂಪಾಯಿಗೆ ನಾಲ್ಕು ಪೀಸ್ ಬರುತ್ತೆ.